ಸಮಾಚಾರ?
ಯಾರು ಹೇಳು?
ನಾನ್ ರತ್ನಿ ತಮ್ಮ.
ಅಯ್ಯಯ್ಯೋ ತಾಯಿನ ಹ್ಮ್ ಹ್ಮ್ ಎತ್ತು ಹೋದ್ರು ಆ ನನ್ನ ಮಕ್ಳೇ ಮಾಡ್ತಾರಲ್ಲ ನಮ್ಮನ್ನ. ಮಳೆ ಬೇರೆ ಜೋರಾತು.
ನಾನ್ ರತ್ನಿ ತಮ್ಮ ಮಾಮ, ಚೆನ್ನಾಗಿದೀಯಾ?
ಯಾರಿಗ್ ಮಾಡಿದಿ ಮಾಮ ನೀನು?
ನಮ್ ಬಾವ ನರಸಿಂಹರಾಜನ್ಗೆ.
ಪಾವನ ನಾನು?
ಹಾ.
ಯಾವ ಊರ್ ನಿಂದು?
ಏ ಮೊದ್ಲು ನಿಮ್ಮೂರಾಗ ಇದ್ದಿದ್ದಲ್ವಾ? ಅದೇ ಮದ್ವೆಗಿಂತ ಮುಂಚೆ ನಮ್ಮ ಮಕ್ಳನ್ನ ಲವ್ ಮಾಡ್ತಿದ್ದಲ್ಲ.
ಅಯ್ಯ ನೀನ್ ತಾಯಿನ ಹಕ್ಕಿ ಆಯ. ಹ್ಮ್ ಯಾಲವು?
ರತ್ನ ರತ್ನಮ್ಮನ್ ಮದ್ವೆ ಮಾಡ್ತಿದ್ದೆ ಮದ್ವೆಗಿಂತ ಮುಂಚೆ. ಆಮೇಲೆ ಮೊನ್ನೆ ತಿಪ್ಪೂರಿಗೆ ಬಂದಿದ್ದಲ್ಲ ನಮ್ಮ ಅಕ್ಕನ ಮನೆಗೆ.
ನಿನ್ ಬೆಟ್ಟ ಯಾರು ಇರ್ಲಿಲ್ವಾ?
ಯಾಕೆ ಮೂವಿದ್ದಾರೆ? ನಾಲ್ಕೈದು ತಿಂಗಳಿಂದ ಬಂದಿಲ್ವಾ ನೀನು? ಬಂದು ಕಾರಾಗಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಕಾರಲ್ಲಿ ಬಂದು ಮಾತಾಡ್ಸ್ಬಿಟ್ಟು ಅವಾಗ ಅವಾಗ ಒಂದ್ ಒಂದ್ ರಾತ್ರಿ ಬಂದು ಇದ್ದೋಗ್ತಿರ್ಲಿಲ್ವ ನೀನು?
ಮನೆಗೆ ತಾಯಿನ ಹಕ್ಕಿ ಸೀಮೆಣ್ಣೆ ಇಲ್ಲದೆ ಬೆಂಕಿ ಕೊಡ್ತಿಲ್ಲ ನನ್ನ ಮಗನೇ. ನೀನು ಎಷ್ಟು ಜನ ಕೊಟ್ಟಿದ್ದೆ ನೀನು?
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಏನ್
ಏಯ್
ಏಯ್
ಏ ಪಾರು
ಪಾರು, ಇಲ್ಲಿ ಯಾರ ಕೇಳಿದ್ರು ನಮ್ಗೆ ಏನಂತಾರೆ? ಏಯ್ ಪಾರು,
ಏ ಪಾರ್ ಏಯ್ ಏಳೆ ಪಾರು
ಏಯ್ ಏಳೆ ಏಳೆ ಪಾರು.
ಆ ಆ ಏನಾನ ಮಾಡ್ಬೇಕಲ್ಲ,
ಕಳ್ತನ ಮಾಡೋದು ಅಂದ್ಬಿಟ್ಟು ಏನ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ. ಕಳ್ತನ ಮಾಡೋದ್ ಬಿಟ್ಟು ಬೇಕಾರೆ
ಬರೀ ಸಕ್ಕರೆ ಹೋಗಿ ಕುಡ್ದಿದ್ಯಲ್ಲ, ಅಲ್ಲೆಲ್ಲ ಸುಳ್ಳು ಅಂತ. ಹ್ಮ್
ಫ್ಯಾಕ್ಟ್ರಿ ಒಳಗೆ
ಹಾ
ಈ ಕಾರೆ ಹಣ್ಣು ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ.
ಕಾರೇನ್ ಫ್ಯಾಕ್ಟ್ರಿ,
ಆ
ಕಾರೇನ್ ಫ್ಯಾಕ್ಟ್ರಿ
ಅಲ್ಲಲ್ಲ, ಕಾರೆ ಹಣ್ಣು ಕಾರೆ ಹಣ್ಣು
ಗೊತ್ತಾಯ್ತು ಗೊತ್ತಾಯ್ತು. ಇದು ಈ ಕರೆಕಲ್ಲು, ಆಮೇಲೆ ಇದು ಕಾಡೊಳಗ್ ಬಿಡ್ತಾವಲ್ಲ ಕಾರೇನು.
ಹ್ಞೂ ಕಾರೆ ಹಣ್ಣು
ಹಾ,
ಅದೊಂದು ಐದು ಕೆ ಜಿ ತಗೊಂಬತ್ತೀರಾ?
ಕಾರೆಹಣ್ಣು ಇದು ಕಾರೆಹಣ್ಣು ಬಿಡೋದು ಯಾವಾಗ ಗೊತ್ತಾ?
ಹಾಂ
ಯಾವ ಟೈಮಾಗ? ಕಾರಬ್ಬ ಕಾರಬ್ಬ ಬರುತ್ತಲ್ಲ, ಬಸವನಬ್ಬ ಕಾರಬ್ಬ, ಆ ಟೈಮಾಗ ಉಗಾದಿ ಟೈಮಾಗ ಬರೋದು ಕಾರಬ್ಬ, ಕಾರಬ್ಬ ಟೈಮಾಗ.
ಹಾಂ ಹ್ಞೂ ಅಣ್ಣ, ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದಲೇ ಬುಕ್ ಮಾಡ್ತಾ ಇದ್ದೀನಿ. ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡಬೇಕಲ್ಲ.
ಹ್ಞೂ
ಆ ಹಣ್ಣು ಹಂಪ್ಲು ಎಲ್ಲ ಸೇಬು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ, ಅದಕ್ಕೇನೆ ಕಾರೆ ಹಣ್ಣು ತಗೊಂಬಿಡೋಣ. ಒಂದು ಐದು ಕೆ ಜಿ ಅಷ್ಟು ಬೇಕು.
ಓ
ಯಾಕಪ್ಪ ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಏನ್ ನಿನ್ನ ಏನ ನಮ್ ಏನ ನಿಮ್ ಋಣ ತಿಂದಿದ್ನ ನಾನು? ಅಮ್ಮನ ಅಚ್ಚುಕಟ್ಟಾಗಿ ಮನೆ ಕಣಕ್ಕೂ ಬಿಡಲ್ವಲ್ಲ. ಹಾ
I love you Simha,
ಹಾ
I love you.
ಅದಕ್ಕೆ ಏನ್ ಮಾಡೋಣ?
I love you ಅಂದ್ರೆ I love you to ಅನ್ಬೇಕು.
ಈಗ ಟೂ ಅಂತಂದ್ರೆ ನೀವು ಇದು ಹೊರಗಡೆಗೆ ಹೋಗಂಗ ಐತೆ ಟೂ ಅಂದ್ರೆ.
ಹ್ಮ್ ನಾನು ಮಾತಾಡ್ತಾ ಇಲ್ವಾ? ನಾನು ನಿನ್ನ ಜಾನು, ನಿನ್ನ ಪ್ರೀತಿಯ ಜಾನು ಪಾರು. ಏಯ್ ಏ ಪಾರು ಅನ್ಬೇಕು. ಅನ್ನು, ಹೇಳು
ನನ್ಗೆ ಒಂದ್ ತಾಯಿನ ಹಾಕಿ ಹೋಗಪ್ಪ.
ಹೇಳು ಚಿನ್ನು,
ಹ್ಮ್
ಸಿಂಹ, ಹೇಳು.
ಓ
ಏಯ್ ಹೇಳು, ಏಯ್. ಇದೊಂದೇ ಒಂದ್ಸರಿ ಹೇಳ್ಬಿಡು. ಏಯ್ ಏ ಪಾರು ಹೇಳು.
ನಿನ್ ಮಾಡ್ಬೇಡ ನನ್ಗೆ.
ಹ್ಞೂ ಆಯ್ತು ಆಯ್ತು, ಅದಕ್ಕೇನೆ. ಏಯ್
ಏಯ್
ಏ ಪಾರು
ಪಾರು, ಇಲ್ಲಿ ಯಾರ ಕೇಳ್ತೇನು ನಮ್ ಏನಂತಾರೆ? ಏಯ್ ಪಾರು,
ಏ ಪಾರ್, ಏಯ್ ಏಳೆ ಪಾರು.
ಏಯ್ ಏಳೆ ಏಳೆ ಪಾರು.
ಆ ಆ ನಾನು ಭಾಳ ಹಾಳು ಮಾಡ್ಬಿಟ್ಟಲ್ಲ ರೀ ನೀನು. ನಾನು ಹೆಂಗೋ ಚೆನ್ನಾಗಿದ್ದೆ, ನಾನು ಯಾಕೆ ಇಷ್ಟ ಅಯ್ಯೋ ಅಸ್ಯ ಹೇಳು. ನಾನು ನಿನ್ಗೆ ಏನು ಅನ್ಯಾಯ ಮಾಡಿದ್ದೆ? ನನ್ನ ಕಂಡ್ರೆ ನಿಂಗೆ ಇಷ್ಟೊಂದು ಪ್ರೀತಿ ಐತೆ, ಹಾಡೆಲ್ಲ ಹೇಳ್ತೀಯ, ಆದ್ರೂ ನನ್ನ ಭಾಳ ಏನು ಕಾಳು ಮಾಡಿದೆ? ನಿನ್ನ ತೋಳಿನ ಮಡಿಲಿನಲ್ಲಿ ನಾವು ಬೆಳೆದು ಎಲ್ಲ ಚೆನ್ನಾಗಿರ್ಬೇಕು. ನೀನು ದುಡ್ದು ದುಡ್ದು ತಂದು ಹಾಕಿದ್ರೆ ನಾವು ತಿನ್ಕೊಂಡು ತಿನ್ಕೊಂಡು ಮನೆಗೆ ಚೆನ್ನಾಗಿರಿವಲ್ಲ. ನೀನು ಯಾಕೆ ಈ ಥರ ಮಾಡಿದೆ? ನನ್ನ ಬಾಳ ಯಾಕೆ ಹಾಳು ಮಾಡಿದೆ ರೀ ನೀನು?
ಅಯ್ಯೋ ಅಮ್ಮ, ನೀನ್ ಯಾರು ನೋಡೇ ಇಲ್ಲ.
ಆ
ನಿನ್ ಯಾರು ನಾನು ನೋಡಿದ್ರೆ ನಾನು ನನ್ನ ನಾನ್ ನಿಮ್ ನೋ ನಿನ್ನ ನೋಡೇ ಇಲ್ಲ ನೀನ್ ಯಾರು ಅನ್ನೋದು. ನೀನ್ ಯಾಕೆ ನಮ್ಮ ನಿಂಗೆ ಅಯ್ಯೋ ಅನ್ನಿಸ್ತೆ ಅಮ್ಮ ನನ್ಗೆ? ಹ್ಮ್
ಯಾರು ಅಂತ ಗೊತ್ತಿಲ್ವ ನಿನಗೆ?
ನನ್ನ ಖಂಡಿತ ನಾನ್ ನೋಡಿ, ನಾನು ನಂಬಿರೋ ದೇವ್ರುಗಳು ಸತ್ಯಗೂ ನಾನು ನೋಡಿಲ್ಲ. ನಮ್ಗೆ ಮಾಡ್ಬೇಡವ ಮಾಡ್ಬೇಡವ ಮಾಡ್ಬೇಡವ.
ಇಲ್ಲೋಡು, ಆಯ್ತು ಆಯ್ತು ಸಿಂಹ,
ಹ್ಮ್ ಓ
ಬೇರೆ ಯಾರು ಹೆಂಗಸ್ರನ್ನ ಮುಟ್ಟಿಲ್ಲ ಅಂತ ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡಿ ಹೇಳು.
ಅಯ್ಯೋ ತಾಯಿನ ಹಾಕಿ.
ಈಗ ಬಂದು
ಮನೆಗೆ ಬಂದ್ರ?
ಎರಡೇ ಎರಡೇ ನಿಮಿಷ ಆಯ್ತು.
ಏನು ಬೆಳಗ್ಗೆಯಿಂದ ತುಂಬ ಕೆಲಸ ಏನಪ್ಪ ಅಣ್ಣವ್ರಿಗೆ?
ಇಲ್ಲ, ಆರ್ ಟಿ ಆಫೀಸ್ ಒಂಚೂರು ಅದೇನೋ ಡ್ರೈವಿಂಗ್ ಇಂದ ಎಂತದ ಅಂತ ಕರ್ಕೊಂಡು ಹೋದ್ರ ಅವ್ನು ಯಾರೋ ಕುಂಡಿಸ್ತಾರೆ ಕೂಟ ಕಾಣಿಸ್ತಾ ಸ್ವಾಮಿ.
ಹಾಂ,
ಆಮೇಲೆ ಇಲ್ಲ ಒಂಚೂರು ಅಂಗಡಿ ಸಾಮಾನು ತಗೊಂಡು
ಓ ಪಾಪ, ಏನು ಮಾಡ್ತೀರನ್ನ ಜೀವನ ಏನನ್ನ ಮಾಡಬೇಕಲ್ಲ.
ಕಳ್ತನ ಮಾಡೋದು ಅಂದ್ಬಿಟ್ಟು ಏನ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ, ಕಳ್ತನ ಮಾಡೋದು ಬಿಟ್ಟು.
ಬೇಕಾರೆ
ಬರೀ ಸಕ್ಕರೆ ಹೋಗಿ ಕುಡ್ತಿದ್ಯಲ್ಲ, ಅಲ್ಲೆಲ್ಲ ಸುಳ್ಳು ಅಂತ. ಹ್ಮ್
ಆ
ಟೀ ಚೆನ್ನಾಗಿಲ್ಲ. ಅಬ್ಬಾ ಅಬ್ಬಾ ಅಬ್ಬಾ, ಒಂಚೂರು ಎಲ್ಲರಿಗೂ ಕೊಡು. ಬಾಯ್. ಹಲೋ ಸ್ವಾಮಿ.
ಏನಣ್ಣ ನೀನು ಏನೋ ಫೋನ್ ಮಾಡ್ತಾ ಆಡ್ತೀಯ?
ಸಕ್ಕರೆ ಬಾಯಿಗೆ ಬಿಡಕ್ ಆಗ್ತಿರಲ್ಲ, ಅದಕ್ಕೆ ಬೋರ್ ಹೇಳ್ದೆ ಸ್ವಾಮಿ. ನೀವು ಯಾರು ಹೇಳಿ?
ನಾನಣ್ಣ ಬೈರೇಗೌಡ್ರು.
ವೈಲೇಗೌಡ್ರು.
ಹಾಂ
ವೈಲೇಗೌಡ್ರು
ಹಾಂ
ಅದು ಬೇಲಿ ಅಣ್ಣಾರ್ನ
ಬೇಲಿ ಹಣ್ಣು ಅಂದ್ರೆ?
ಅಂದ್ರೆ ಇದು ಆಗ್ಲೇ.